ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಹೌದು, ಇದೀಗ ಬಂದಿರೋ ಒಂದು ಖಚಿತ ಮಾಹಿತಿಯ ಪ್ರಕಾರ ಒಂದು ಕಾಡಾನೆ ಕಾರ್ಯಾಚರಣೆಯ ಒಂದು ಹೊಸ ಅಪ್ಡೇಟ್ ಸಿಕ್ಕಿದೆ. ಚನ್ನಪಟ್ಟಣ ಕಾಡಾನೆ ಕಾರ್ಯಾಚರಣೆಯನ್ನು ಮುಗಿಸಿ ರೆಸ್ಟ್ ತಗೋತಾ ಇರೋ ನಮ್ಮ ಸಾಕಾನೆಗಳು ಇದೀಗ ಮತ್ತೆ ಬೆಳಗ್ಗೆಯಿಂದನೇ ಒಂದು ಕಾಡಾನೆ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡಿದ್ದಾವೆ. ಸಕಲೇಶ್ಪುರದಿಂದ ಸೋಮವಾರಪೇಟೆ ಹೋಗುವ ದಾರಿಯಲ್ಲಿ ಕಾಡಾನೆ ಕಾಳಿಂಗ ಮತ್ತು ಕರ್ಣ ಈ ಎರಡೂ ಕಾಡಾನೆಗಳ ಹಾವಳಿ ಜಾಸ್ತಿಯಾಗಿದ್ದು, ಈ ಹಿಂದೆ ಕೂಡ ರೈತರ ಜಮೀನುಗಳಿಗೆ ಮತ್ತು ಜನಗಳಿಗೆ ಬಹಳ ತೊಂದರೆಯನ್ನು ಕೊಡುವ ವಿಡಿಯೋಗಳು ಕೂಡ ವೈರಲ್ ಆಗಿವೆ. ಇದೀಗ ಕರ್ಣ ಆನೆಯನ್ನು ಕ್ಯಾಪ್ಚರ್ ಮಾಡಲಿಕ್ಕೆ ಅಂತ ಕ್ಯಾಪ್ಟನ್ ಸುಗ್ರೀವ ಮತ್ತು ಟೀಮ್ ರೆಡಿಯಾಗಿದ್ದು, ಆಲ್ರೆಡಿ ತಡ ಮಾಡದೆ ಈಗಾಗಲೇ ಕಾರ್ಯಾಚರಣೆಯನ್ನು ಬೆಳಗ್ಗೆಯಿಂದನೇ ಕಾರ್ಯಾಚರಣೆಯನ್ನು ಸ್ಟಾರ್ಟ್ ಮಾಡಿದ್ದಾರೆ ಸ್ಟಾರ್ಟ್ ಮಾಡಿದ್ದಾರೆ. ಇದೀಗ ಕಾರ್ಯಾಚರಣೆ ನಡೀತಾ ಇದೆ. ಇಂದು ಕರ್ಣ ಆನೆಯನ್ನು ಕ್ಯಾಪ್ಚರ್ ಮಾಡೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಾಕಾನೆಗಳಾದ ಸುಗ್ರೀವ ಮತ್ತು ದುಬಾರೆಯ ಬಹಳ ಅನುಭವದ ಆನೆಯಾದ ಹರ್ಷ ಆನೆ ಮತ್ತು ಧನಂಜಯ ಆನೆ ಕೂಡ ಈ ಕಾಡಾನೆ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿವೆ. ಇನ್ನೊಂದು ವಿಶೇಷ ಏನಂದರೆ, ಈ ಒಂದು ಕಾರ್ಯಾಚರಣೆಯಲ್ಲಿ ಒಂದು ಹೊಸ ಮಕ್ನಾ ಆನೆ ಸೇರ್ಪಡೆಯಾಗಿದೆ. ಈ ಈ ಆನೆಯ ಹೆಸರು ಜೈ ಮಾರ್ತಾಳ. ಇದೇ ಮೊದಲು ಈ ಮಕ್ನಾ ಆನೆ ಕಾರ್ಯಾಚರಣೆಗೆ ಸೇರ್ಪಡೆಯಾಗಿದೆ. ಒಟ್ಟಾರೆಯಾಗಿ ಕರ್ಣ ಎಂಬ ಕಾಡಾನೆಯನ್ನು ಇವತ್ತು ಯಾವುದೇ ತೊಂದರೆಗಳಾಗದೆ ಯಾವುದೇ ತೊಂದರೆಗಳಾಗದೆ ಕ್ಯಾಪ್ಚರ್ ಮಾಡಲಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಅಪ್ಡೇಟ್ಸ್ಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ.